ಆತ್ಮೀಯ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಕಳೆದ ಒಂದು ವಿಡಿಯೋದಲ್ಲಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಅದರ ಒಂದು ರಾಸಾಯನಿಕ ಕ್ರಿಯೆಗಳ ವಿಧಗಳಲ್ಲಿ ಸಂಯೋಗ ಕ್ರಿಯೆ ಮತ್ತು ವಿಭಜನೆ ಕ್ರಿಯೆ ಬಗ್ಗೆ ತಿಳ್ಕೊಂಡಿದ್ವು. ಈ ಒಂದು ವಿಡಿಯೋದಲ್ಲಿ ಸ್ಥಾನಪಲ್ಲಟ ಕ್ರಿಯೆ ಬಗ್ಗೆ ತಿಳ್ಕೊಳ್ಳೋಣ. ಇದು ಮೂರನೇ ರಾಸಾಯನಿಕ ಕ್ರಿಯೆಯ ವಿಧ. ಸ್ಥಾನಪಲ್ಲಟ ಕ್ರಿಯೆ ಅಂತ ಅಂದ್ರೆ ಹೆಚ್ಚು ಕ್ರಿಯಾಪಟು ಧಾತು ಕಡಿಮೆ ಕ್ರಿಯಾಪಟು ಧಾತುವಿನ ಸ್ಥಾನವನ್ನ ಆಕ್ರಮಿಸಿಕೊಳ್ಳುವಂತಹ ಕ್ರಿಯೆ. ಹೆಚ್ಚು ಕ್ರಿಯಾಪಟು ಧಾತು ಹೆಚ್ಚು ಕ್ರಿಯಾಪಟು ಧಾತು ಕಡಿಮೆ ಕ್ರಿಯಾಪಟು ಧಾತುವಿನ ಸ್ಥಾನವನ್ನು ಆಕ್ರಮಿಸಿಕೊಳ್ಳುವ ಕ್ರಿಯೆ. ಆಕ್ರಮಿಸಿಕೊಂಡು ಹೊಸ ಉತ್ಪನ್ನಗಳು ಉತ್ಪತ್ತಿಯಾಗ್ತವೆ. ಇಲ್ಲಿ ಹೆಚ್ಚು ಕ್ರಿಯಾಪಟು ಧಾತು ಒಂದು ಎಕ್ಸಾಂಪಲ್ ನೋಡೋಣ. F E plus C U S O four gives F E S O four plus C U. ಇಲ್ಲಿ ಎಫ್ ಇ ಅಂತಕ್ಕಂಥದ್ದು ಕಬ್ಬಿಣ, ಕಬ್ಬಿಣ ಹೆಚ್ಚು ಕ್ರಿಯಾಪಟು ಧಾತು, ಸಿ ಯು ಕಡಿಮೆ ಕ್ರಿಯಾಪಟು ಧಾತು. ಹೆಚ್ಚು ಕ್ರಿಯಾಪಟು ಧಾತು ಕಡಿಮೆ ಕ್ರಿಯಾಪಟು ಧಾತುವಿನ ಸ್ಥಾನವನ್ನ ಆಕ್ರಮಿಸಿಕೊಳ್ಳುತ್ತೆ. ಈ ಸ್ಥಾನವನ್ನ ಆಕ್ರಮಿಸಿಕೊಂಡ್ಬಿಟ್ಟು F E S O four ಉತ್ಪತ್ತಿ ಆಗುತ್ತೆ. ಸಿ ಯು ಏನಾಗಿದೆ? ಸ್ಥಾನಪಲ್ಲಟಗೊಂಡಿದೆ. ಇದನ್ನೇ ನಾವು ಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಇದು ಹೆಚ್ಚು ಕ್ರಿಯಾಪಟು ಧಾತು ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಅಂದ್ರೆ, ಕ್ರಿಯಾಶೀಲತೆಯ ಒಂದು ಸರಣಿ ಅಂತ ಇದೆ. ಕ್ರಿಯಾಶೀಲತೆಯ ಸರಣಿಯನ್ನ ನೋಡಿದ್ರೆ first potassium, sodium, calcium, magnesium, aluminium, Z N, ಕಬ್ಬಿಣ, ಸೀಸ ಮತ್ತು ಕಾಪರ್, ಈ ತರ ಎ ಜಿ ಎ ಯು ಅನ್ನೋ ಕ್ರಿಯಾಶೀಲತೆ ಸರಣಿ ಇದೆ. ಕ್ರಿಯಾಶೀಲತೆ ಇಲ್ಲಿ ಮೇಲ್ಭಾಗದಲ್ಲಿರುವಂಥದ್ದು ಹೆಚ್ಚಿಗೆ ಇರ್ತಕ್ಕಂಥದ್ದು, ಕೆಳಗೆ ಬರ್ತಾ ಬರ್ತಾ ಏನಾಗುತ್ತೆ, ಕ್ರಿಯಾಶೀಲತೆ ಕಡಿಮೆ ಆಗುತ್ತೆ. ಹಾಗಾಗಿ ಎಫ್ ಇ ಈ ಸ್ಥಾನದಲ್ಲಿದೆ, ಸಿ ಯು ಈ ಸ್ಥಾನದಲ್ಲಿದೆ. ಹಾಗಾಗಿ ಇದು ಹೆಚ್ಚು ಕ್ರಿಯಾಪಟು ಧಾತು, ಇದು ಕಡಿಮೆ ಕ್ರಿಯಾಪಟು ಧಾತು. ಹಾಗಾಗಿ ಹೆಚ್ಚು ಕ್ರಿಯಾಪಟು ಧಾತು ಕಡಿಮೆ ಕ್ರಿಯಾಪಟು ಧಾತುವಿನ ಸ್ಥಾನವನ್ನ ಆಕ್ರಮಿಸಿಕೊಂಡು ಹೊಸ ಉತ್ಪನ್ನಗಳು ಉತ್ಪತ್ತಿಯಾಗಿದ್ದಾವೆ. ಹಾಗಾಗಿ ಇದನ್ನ ಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಇನ್ನೊಂದು ಉದಾಹರಣೆ ನೋಡೋದಾದ್ರೆ Z N plus C U S O four gives Z N S O four plus C U. ಈಗ ಝೆಡ್ ಎನ್ ಮತ್ತು ಸಿ ಯು ನ ನೋಡಿದ್ರೆ ಝೆಡ್ ಎನ್ ಮೇಲ್ಭಾಗದಲ್ಲಿದೆ, ಹಾಗಾಗಿ ಇದು ಹೆಚ್ಚು ಕ್ರಿಯಾಶೀಲ ಧಾತು, ಇದು ಕಡಿಮೆ ಕ್ರಿಯಾಶೀಲ ಧಾತು. ಹೆಚ್ಚು ಕ್ರಿಯಾಶೀಲ ಧಾತು, ಸಿ ಯು ಕಡಿಮೆ ಕ್ರಿಯಾಶೀಲ ಧಾತು. ಹಾಗಾಗಿ ಸ್ಥಾನಪಲ್ಲಟ ಕ್ರಿಯೆ ನಡೆಯುತ್ತೆ. ಇದನ್ನೇ ನಾವು ಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ.
ನಾಲ್ಕನೇ ರಾಸಾಯನಿಕ ಕ್ರಿಯೆಯ ವಿಧ ದ್ವಿಸ್ಥಾನ ಪಲ್ಲಟ ಕ್ರಿಯೆ. ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಅಂದ್ರೆ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ನಡೆಯುತ್ತೆ. ಒಂದು ಉದಾಹರಣೆಯನ್ನ ನೋಡೋಣ. ಏನು ಅಂತ ಅಂದ್ರೆ N A two S O four sodium sulphate plus barium chloride gives barium sulphate plus N A C L sodium chloride ಸಿಗುವಂಥದ್ದು. ಇಲ್ಲಿ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ. ಎನ್ ಎ ಇಲ್ಲಿ ಇರ್ತಕ್ಕಂಥದ್ದು ಒಂದು ಧನಾಯಾನು, ಇದು ಋಣಾಯಾನು. ಇಲ್ಲೂ ಕೂಡ ಧನಾಯಾನು, ಇಲ್ಲಿ ಋಣಾಯಾನು, ಟೂ ಪ್ಲಸ್ ಇರ್ತಕ್ಕಂಥದ್ದು. S O four two minus ಇದೊಂದು ಅಯಾನು, ಬಿ ಎ ಟೂ ಪ್ಲಸ್ ಇದೊಂದು ಅಯಾನು. ಇಲ್ಲಿ ಅಯಾನುಗಳ ಒಂದು ವಿನಿಮಯ ನಡೆಯುತ್ತೆ. ವಿನಿಮಯ ನಡೆದ್ಬಿಟ್ಟು ಎನ್ ಎ ಟು ಜಾಗಕ್ಕೆ ಬಿ ಎ ಬಂದಿರತಕ್ಕಂಥದ್ದು, ಹಾಗಾಗಿ ಬಿ ಎಸ್ ಒ ಫೋರ್ ಆಗಿದೆ. ಹಾಗಾಗಿ next two N A C L ಉತ್ಪತ್ತಿ ಆಗಿರುವಂತದ್ದು. ಇಲ್ಲಿ ಅಯಾನುಗಳ ನಡುವೆ ಪ್ರತಿವರ್ತಕದಲ್ಲಿ ಪ್ರತಿವರ್ತಕಗಳ ನಡುವೆ ನಡುವೆ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ. ಈ ಆರೋ ಮಾರ್ಕಿಂದ ಲೆಫ್ಟ್ ಸೈಡಿಗೆ ಬರೆಯುವಂತವೆಲ್ಲ ಪ್ರತಿವರ್ತಕಗಳು. ಇಲ್ಲಿ ಏನಾಗಿದೆ, ಅಯಾನುಗಳ ವಿನಿಮಯ ಆಗಿರ್ತಕ್ಕಂಥದ್ದು. ಹಾಗಾಗಿ ಇದನ್ನ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಈ ದ್ವಿಸ್ಥಾನ ಪಲ್ಲಟ ಕ್ರಿಯೆ ನಡೆದಂತ ಸಂದರ್ಭದಲ್ಲಿ ಉತ್ಪನ್ನದಲ್ಲಿ ಒಂದು ಜಲವಿಲೀನಗೊಳ್ಳದಂತಹ ವಸ್ತು ಉತ್ಪತ್ತಿಯಾಗಿದೆ. ಅದನ್ನೇ ನಾವು ಪ್ರಕ್ಷೇಪ ಅಂತ ಕರಿತೀವಿ. ಈ ಒಟ್ಟು ಕ್ರಿಯೆಯನ್ನ ಪ್ರಕ್ಷೇಪಣ ಕ್ರಿಯೆ ಅಂತ ಕರೆಯುವಂಥದ್ದು. ಪ್ರಕ್ಷೇಪ ಪ್ರಕ್ಷೇಪಣ ಕ್ರಿಯೆ ಅಂತ ಅಂದ್ರೆ ಜಲವಿಲೀನಗೊಳ್ಳದಂತಹ ವಸ್ತು ಉತ್ಪತ್ತಿ ಆಗ್ತಕ್ಕಂಥ ಕ್ರಿಯೆಯನ್ನು ನಾವು ಪ್ರಕ್ಷೇಪಣ ಕ್ರಿಯೆ ಅಂತ ಕರೆಯುವಂಥದ್ದು. ಅದು ನಡೆಯುವಂಥದ್ದು ದ್ವಿಸ್ಥಾನ ಪಲ್ಲಟ ಕ್ರಿಯೆಯಲ್ಲಿ. ನೆಕ್ಸ್ಟ್ ಕಾನ್ಸೆಪ್ಟ್ ಉತ್ಕರ್ಷಣ. ಉತ್ಕರ್ಷಣ ಅಂತ ಅಂದ್ರೆ ಆಕ್ಸಿಜನ್ ಅನ್ನ ಪಡೆದುಕೊಳ್ಳುವುದು, ಆಕ್ಸಿಜನ್ ಅನ್ನು ಪಡೆದುಕೊಳ್ಳುವುದು ಅಥವಾ ಹೈಡ್ರೋಜನ್ ಅನ್ನ ಕಳೆದುಕೊಳ್ಳುವುದು ಅಂತಾನು ಕೂಡ ಹೇಳ್ತೀವಿ ಉತ್ಕರ್ಷಣ ಅಂತ ಅಂದ್ರೆ. ಒಂದು ಎಕ್ಸಾಂಪಲ್ ನ ನೋಡೋಣ. C U plus O two gives C U O. ಇಲ್ಲಿ ತಾಮ್ರ ಆಕ್ಸಿಜನ್ ಅನ್ನ ಪಡ್ಕೊಂಡು ತಾಮ್ರದ ಆಕ್ಸೈಡ್ ಉತ್ಪತ್ತಿಯಾಗಿದೆ. ಇಲ್ಲಿ ಆಕ್ಸಿಜನ್ ಅನ್ನ ಪಡ್ಕೊಂಡಿದೆ. ಹಾಗಾಗಿ ಇಲ್ಲಿ ಆಗಿರ್ತಕ್ಕಂಥ ಒಂದು ಕ್ರಿಯೆ ಯಾವುದು ಅಂದ್ರೆ ಉತ್ಕರ್ಷಣ. ಓಕೆನಾ? ಉತ್ಕರ್ಷಣಗೊಂಡಿರ್ತಕ್ಕಂಥ ವಸ್ತು ಯಾವುದು? ತಾಮ್ರ. ನೆಕ್ಸ್ಟ್ ಕಾನ್ಸೆಪ್ಟ್ ಅಪಕರ್ಷಣ. ಅಪಕರ್ಷಣ ಅಂತಂದ್ರೆ ಇಲ್ಲಿ ಉತ್ಕರ್ಷಣ ಆಕ್ಸಿಜನ್ ಪಡ್ಕೊಳ್ಳುವಂಥದ್ದು. ಅಪಕರ್ಷಣ ಅಂದ್ರೆ ಆಕ್ಸಿಜನ್ ಅನ್ನು ಕಳೆದುಕೊಳ್ಳುವುದು.
ಕಳೆದುಕೊಳ್ಳುವುದು ಅಥವಾ ಹೈಡ್ರೋಜನ್ ಅನ್ನ ಪಡೆದುಕೊಳ್ಳುವುದು ಅಂತ ಅನ್ನು ಕೂಡ ಹೇಳ್ತೀವಿ. ಇನ್ನೊಂದು ಉದಾಹರಣೆಯನ್ನ ನೋಡೋಣ. C U O plus H two gives C U plus H two O. ಇಲ್ಲಿ ತಾಮ್ರದ ಆಕ್ಸೈಡು ಉತ್ಪನ್ನದಲ್ಲಿ ಏನಾಗಿದೆ ಅಂತಂದ್ರೆ ತಾಮ್ರ ಆಗಿದೆ. ಅಂದ್ರೆ ಇಲ್ಲಿ ಇರ್ತಕ್ಕಂಥ ಅಂದ್ರೆ ಪ್ರತಿವರ್ತಕದಲ್ಲಿ ಇರುವಂತಹ ತಾಮ್ರದ ಆಕ್ಸೈಡು ಉತ್ಪನ್ನದಲ್ಲಿ ತಾಮ್ರ ಆಗಿದೆ. ಆಕ್ಸಿಜನ್ ಅನ್ನ ಕಳೆದುಕೊಂಡಿದೆ. ಆಕ್ಸಿಜನ್ ಅನ್ನು ಕಳ್ಕೊಳ್ಳುವಂಥದ್ದು ಅಪಕರ್ಷಣ. ಇಲ್ಲಿ ನಡೆದಿರ್ತಕ್ಕಂಥದ್ದು ಅಪಕರ್ಷಣ ನಡೆದಿದೆ. ಆದ್ರೆ ಇನ್ನೊಂದು ಉತ್ಕರ್ಷಣನು ಕೂಡ ಈ ಒಂದು ಸಮೀಕರಣದಲ್ಲಾಗಿದೆ. ಹೈಡ್ರೋಜನ್ ಪ್ರತಿವರ್ತಕದಲ್ಲಿದೆ, ಉತ್ಪನ್ನದಲ್ಲಿ ನೀರು ಉತ್ಪತ್ತಿಯಾಗಿದೆ. ಅಂದ್ರೆ ಆಕ್ಸಿಜನ್ ಅನ್ನ ಪಡ್ಕೊಂಡಿದೆ. ಆಕ್ಸಿಜನ್ ಪಡ್ಕೊಳ್ಳೋದು ಅಂತಂದ್ರೆ ಏನಂತ ಹೇಳ್ತೀವಿ? ಉತ್ಕರ್ಷಣ ಅಂತ ಹೇಳ್ತೀವಿ. ಇಲ್ಲಿ ಉತ್ಕರ್ಷಣನು ಕೂಡ ಆಗಿದೆ ಈ ಒಂದು ಸಮೀಕರಣದಲ್ಲಿ. ಹಾಗಾಗಿ ಈ ಒಂದು ಸಮೀಕರಣವನ್ನು ನಾವೇನಂತ ಕರಿತೀವಿ? ಈ ಒಂದು ಕ್ರಿಯೆಯನ್ನ ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಅಂತ ಕರಿತೀವಿ. ಒಂದೇ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣನೂ ಆಗಿದೆ, ಅಪಕರ್ಷಣ ಕ್ರಿಯೆನೂ ಕೂಡ ಆಗಿದೆ. ಹಾಗಾಗಿ ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಅಥವಾ ರೆಡಾಕ್ಸ್ ಕ್ರಿಯೆಗಳು ಅಂತ ಕರಿತೀವಿ.